ನಮಸ್ತೆ, welcome to Yo T V Kannada. ದಿನ ಕಳೆದಂತೆ ಜನರ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗುತ್ತಿದ್ದು, ತಮ್ಮ ಆರೋಗ್ಯದ ಕಡೆ ಹೆಚ್ಚು ಗಮನ ಹರಿಸಲು ಮುಂದಾಗಿದ್ದಾರೆ. ಆದ್ರೆ ಮತ್ತೊಂದೆಡೆ ವೈದ್ಯಕೀಯ ವೆಚ್ಚಗಳು ಮತ್ತು ಚಿಕಿತ್ಸಾ ವೆಚ್ಚಗಳು ಗಗನಕ್ಕೇರುತ್ತಿದ್ದು, ಆಸ್ಪತ್ರೆಯ ಖರ್ಚುಗಳನ್ನ ನಿಭಾಯಿಸುವುದೇ ದೊಡ್ಡ ಸವಾಲಾಗಿದೆ. ಹೀಗಾಗಿ ಸಾಮಾನ್ಯ ಜನರು ಹೆಚ್ಚೆಚ್ಚು ಆರೋಗ್ಯ ವಿಮೆಗಳ ಮೊರೆ ಹೋಗ್ತಿದ್ದಾರೆ. ಆದ್ರೆ ಆರೋಗ್ಯ ವಿಮೆಯ ವಾರ್ಷಿಕ ವೆಚ್ಚ ಕೂಡ ಸಾಮಾನ್ಯ ಜನರಿಗೆ ಹೊರೆಯಾಗ್ತಿದೆ. ಈ ಸಮಸ್ಯೆಯನ್ನ ಗಮನದಲ್ಲಿ ಇಟ್ಟುಕೊಂಡು ಭಾರತೀಯ ಅಂಚೆ ಇಲಾಖೆ ಬಡ ಜನರಿಗಾಗಿ ಹೊಸ ಆರೋಗ್ಯ ವಿಮಾ ಯೋಜನೆಯನ್ನ ಜಾರಿಗೆ ತಂದಿದೆ. ಏನಿದು ಯೋಜನೆ, ಇದರ ಪ್ರಯೋಜನಗಳು ಏನು, ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಹೌದು, ಭಾರತೀಯ ಅಂಚೆ ಇಲಾಖೆ ಹೊಸ ವಿಮಾ ಯೋಜನೆಯನ್ನ ಪರಿಚಯಿಸಿದೆ. ಈ ಯೋಜನೆಯ ಅಡಿ ಕೇವಲ ವರ್ಷಕ್ಕೆ ಏಳ್ನೂರ ಐವತ್ತಾರು ರೂಪಾಯಿ ಕಟ್ಟಿದ್ರೆ ಹದಿನೈದು ಲಕ್ಷದವರೆಗೂ ವಿಮೆ ಕವರ್ ಆಗಲಿದೆ. ಇದು ಬಡ ಮತ್ತು ಮಧ್ಯಮ ವರ್ಗದ ಜನರಿಗೆ ದೊಡ್ಡ ನೆಮ್ಮದಿ ನೀಡುವ ಯೋಜನೆಯಾಗಿದೆ. ಆದ್ರೆ ಈ ಯೋಜನೆಯಲ್ಲಿ ಒಂದು ಪ್ರಮುಖ ಅಂಶವಿದೆ. ಮೊದಲ ಎರಡು ಲಕ್ಷದವರೆಗಿನ ವೆಚ್ಚಕ್ಕೆ ಈ ವಿಮೆ ಅನ್ವಯಿಸುವುದಿಲ್ಲ. ಅಂದ್ರೆ ಎರಡು ಲಕ್ಷದ ಮೇಲ್ಪಟ್ಟು ಹದಿನೈದು ಲಕ್ಷದವರೆಗೆ ಆಗುವ ವೈದ್ಯಕೀಯ ವೆಚ್ಚಗಳಿಗೆ ಈ ಯೋಜನೆ ನೆರವಾಗಲಿದೆ. ಇದರ ಅರ್ಥ ಸಣ್ಣ ಪುಟ್ಟ ವೈದ್ಯಕೀಯ ಖರ್ಚುಗಳನ್ನ ಹೊರತುಪಡಿಸಿ ದೊಡ್ಡ ಮಟ್ಟದ ಆಸ್ಪತ್ರೆ ವೆಚ್ಚಗಳಿಗೆ ಈ ವಿಮೆ ಆರ್ಥಿಕ ಬೆಂಬಲವನ್ನ ನೀಡುತ್ತದೆ. ಇದು ಆಕಸ್ಮಿಕವಾಗಿ ಎದುರಾಗುವ ದೊಡ್ಡ ವೈದ್ಯಕೀಯ ಬಿಲ್ಗಳಿಂದ ಕುಟುಂಬಗಳನ್ನ ರಕ್ಷಿಸಲು ಸಹಾಯ ಮಾಡುತ್ತದೆ. ಒಟ್ಟಾರೆ ಕಡಿಮೆ ಪ್ರೀಮಿಯಂನಲ್ಲಿ ಹೆಚ್ಚಿನ ವಿಮಾ ಕವರೇಜ್ ನೀಡುವ ಅಂಚೆ ಇಲಾಖೆಯ ಈ ಯೋಜನೆ ಆರ್ಥಿಕವಾಗಿ ದುರ್ಬಲ ವರ್ಗದವರಿಗೆ ಮತ್ತು ಕಡಿಮೆ ಆದಾಯ ಇರುವ ಕುಟುಂಬಗಳಿಗೆ ನಿಜಕ್ಕೂ ಆಶಾಕಿರಣವಾಗಿದೆ. ಆರೋಗ್ಯದ ವಿಷಯದಲ್ಲಿ ಹಣದ ಕೊರತೆಯಿಂದ ಯಾವುದೇ ತೊಂದರೆಯಾಗಬಾರದು ಎಂಬ ದೃಷ್ಟಿಯಿಂದ ಈ ಯೋಜನೆ ಉಪಯುಕ್ತವಾಗಿದೆ. ಹೆಚ್ಚಿನ ವಿವರಗಳಿಗಾಗಿ ನಿಮ್ಮ ಹತ್ತಿರದ ಅಂಚೆ ಕಚೇರಿಯನ್ನ ಇಂದೇ ಸಂಪರ್ಕಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.